ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ವಿಮಾನ ಅಂದರೆ ಪ್ರತಿಯೊಬ್ಬರಿಗೂ ಕುತೂಹಲ. ಸರಾಸರಿ ದಿನದಲ್ಲೇ ಪ್ರಪಂಚದಾದ್ಯಂತ 1 ಲಕ್ಷಕ್ಕೂ ಹೆಚ್ಚು ವಿಮಾನಗಳು ಆಕಾಶಕ್ಕೆ ಹಾರುತ್ತವೆ. ಪ್ರತಿಯೊಂದು ವಿಮಾನಕ್ಕೆ ಪೈಲಟ್ಗಳು, ಫ್ಲೈಟ್ ಅಟೆಂಡೆಂಟ್ಗಳು, ಗೇಟ್ ಏಜೆಂಟ್ಗಳು, ಏರ್ಕ್ರಾಫ್ಟ್ ಕ್ಲೀನರ್ಗಳು, ಬ್ಯಾಗೇಜ್ ಹ್ಯಾಂಡ್ಲರ್ಗಳು ಹಾಗೂ ಏರ್ ಟ್ರಾಫಿಕ್ ಕಂಟ್ರೋಲರ್ಗಳಿಂದ ವಿಮಾನವು ತನ್ನ ಕಾರ್ಯವನ್ನು ಆರಂಭಿಸುತ್ತದೆ. ಪದೇ ಪದೇ ಪ್ರಯಾಣಿಸುವವರಿಗೂ ಸಹ ವಿಮಾನದಲ್ಲಿ ಇರುವುದರ ಬಗ್ಗೆ ತಿಳಿದಿಲ್ಲದಿರುವ ಬಹಳಷ್ಟು ವಿಷಯಗಳಿವೆ. ಈ ವಿಡಿಯೋದಲ್ಲಿ ಏರೋಪ್ಲೇನಿನ ರಹಸ್ಯ ವಿಷಯಗಳು, ಕಾರ್ಯಕಾರಿ ಸಂಗತಿಗಳು ಹಾಗೂ ರೋಚಕ ವಿಷಯಗಳನ್ನು ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡೋದನ್ನು ಮರಿಬೇಡಿ. ಸಾಮಾನ್ಯವಾಗಿ ವಿಮಾನವು ಗಾಳಿಯಲ್ಲಿ ಕೊಳಕು ಬಿಡುತ್ತದೆ ಎಂದು ಜನರು ಭಾವಿಸುತ್ತಾರೆ, ಆದರೆ ಅದು ಸುಳ್ಳು. ವಿಮಾನದಲ್ಲಿ 2 ಟ್ಯಾಂಕರ್ಗಳಿರುತ್ತವೆ, ಒಂದು ಕುಡಿಯುವ ನೀರಿಗಾಗಿ, ಇನ್ನೊಂದು ಒಳಚರಂಡಿಗಾಗಿ. ಹಾಗಾಗಿ ಶೌಚಾಲಯದಿಂದ ಕೊಳಕು ಹೊರಕ್ಕೆ ಹೋದಾಗಲೆಲ್ಲ ಕೊಳಚೆ ತೊಟ್ಟಿಯಲ್ಲಿ ಸಂಗ್ರಹವಾಗುತ್ತದೆ. ದೀರ್ಘಾವಧಿಯ ವಿಮಾನಗಳಲ್ಲಿ ಕ್ಯಾಬಿನ್ ಸಿಬ್ಬಂದಿ 18 ಗಂಟೆಗಳ ದಿನಗಳವರೆಗೆ ಕೆಲಸ ಮಾಡಬಹುದು. ಆಯಾಸವನ್ನು ಎದುರಿಸಲು ಬೋಯಿಂಗ್ 777 ಮತ್ತು 787 ಡ್ರೀಮ್ ಲೈನರ್ಗಳಂತಹ ಕೆಲವು ವಿಮಾನಗಳು ಸಣ್ಣ ಮಲಗುವ ಕೋಣೆಗಳೊಂದಿಗೆ ಸಜ್ಜುಗೊಂಡಿರುತ್ತವೆ. ಅಲ್ಲಿ ವಿಮಾನ ಸಿಬ್ಬಂದಿ ಸ್ವಲ್ಪ ಕಣ್ಣು ಮುಚ್ಚಬಹುದು. ಮಲಗುವ ಕೋಣೆಗಳನ್ನು ಸಾಮಾನ್ಯವಾಗಿ ಗುಪ್ತ ಮೆಟ್ಟಿಲುಗಳ ಮೂಲಕ ಪ್ರವೇಶಿಸಬಹುದು. ಇದು 6ರಿಂದ 10 ಹಾಸಿಗೆಗಳು, ಸ್ನಾನಗೃಹಗಳನ್ನು ಹೊಂದಿರುತ್ತದೆ. ವಿಮಾನದಲ್ಲಿನ ಟೈರ್ಗಳು ನಂಬಲಾಗದ ತೂಕದ ಹೊರೆಗಳನ್ನು ತಡೆದುಕೊಳ್ಳುವಂತೆ ವಿನ್ಯಾಸಗೊಳಿಸಲಾಗಿರುತ್ತದೆ. ಈ ಟೈರ್ಗಳು 38ರಿಂದ 40 ಟನ್ಗಳಷ್ಟು ತೂಕವನ್ನು ತಡೆದುಕೊಳ್ಳುತ್ತವೆ. ಟೇಕ್ ಆಫ್ ಸಮಯದಲ್ಲಿ ಟೈರ್ ವಿಫಲವಾದರೆ ಪೈಲಟ್ಗಳು ವಿಮಾನವನ್ನು ಸ್ಥಗಿತಗೊಳಿಸುತ್ತಾರೆ ಮತ್ತು ಸುರಕ್ಷತಾ ತಪಾಸಣೆಗಾಗಿ ತಕ್ಷಣವೇ ಲ್ಯಾಂಡ್ ಮಾಡುತ್ತಾರೆ. ವಿಮಾನದ ಮಧ್ಯದಲ್ಲಿ ಎಂಜಿನ್ ನೀಡುವ ಕಲ್ಪನೆಯು ಭಯಾನಕವಾಗಿರುತ್ತದೆ. ಆದರೆ ಪ್ರತಿ ವಾಣಿಜ್ಯ ವಿಮಾನವು ಕೇವಲ ಒಂದು ಇಂಜಿನ್ನೊಂದಿಗೆ ಸುರಕ್ಷಿತವಾಗಿ ಹಾರಬಲ್ಲದು. ದೀರ್ಘದೂರ ಮಾರ್ಗದಲ್ಲಿ ನಿಗದಿಪಡಿಸಲಾದ ಯಾವುದೇ ವಿಮಾನ, ವಿಶೇಷವಾಗಿ ಸಾಗರಗಳ ಮೇಲೆ ಅಥವಾ ಜನವಸತಿ ಇರುವ ಪ್ರದೇಶಗಳ ಮೇಲೆ ಹಾರಾಟ ನಡೆಸುವುದು ಬಹಳ ಕಷ್ಟವಾಗಿರುತ್ತದೆ. ಏರೋಪ್ಲೇನ್ನ ಆಹಾರವು ಕೆಟ್ಟ ಖ್ಯಾತಿಯನ್ನ ಹೊಂದಿರುತ್ತದೆ, ಆದರೆ ಆಹಾರವು ಸಂಪೂರ್ಣವಾಗಿ ದೋಷಿಸುವುದಿಲ್ಲ. ನಿಜವಾದ ದೋಷವು ವಿಮಾನದಲ್ಲಿದೆ. ವಿಮಾನದೊಳಗಿನ ಪರಿಸರವು ಆಹಾರ ಮತ್ತು ಪಾನೀಯದ ರುಚಿಯನ್ನು ಬದಲಾಯಿಸುತ್ತದೆ. ಸಿಹಿ ಪದಾರ್ಥಗಳು ಕಡಿಮೆ ಸಿಹಿ ರುಚಿ, ಉಪ್ಪಿನ ಪದಾರ್ಥಗಳು ಹೆಚ್ಚಾಗುತ್ತವೆ. ಕಡಿಮೆ ಗಾಳಿಯ ಒತ್ತಡವು ಮತ್ತಷ್ಟು ಮಂದವಾದ ರುಚಿ ಮತ್ತು ವಾಸನೆಯನ್ನ ಉಂಟು ಮಾಡುತ್ತದೆ. ಇದರಿಂದಾಗಿ ವಿಮಾನದಲ್ಲಿ ಎಲ್ಲವೂ ಸಪ್ಪೆಯಾಗಿ ಕಾಣುತ್ತದೆ. ವಿಮಾನದಲ್ಲಿ ಸಾಯುವುದು ತಾಂತ್ರಿಕವಾಗಿ ಅಸಾಧ್ಯ, ಏಕೆಂದರೆ ಸಾಮಾನ್ಯವಾಗಿ ವಿಮಾನದಲ್ಲಿರುವ ಯಾರೂ ಅನೇಕ ಫ್ಲೈಟ್ ಅಟೆಂಡೆಂಟ್ಗಳು ಪ್ರಥಮ ಚಿಕಿತ್ಸಾ ಜ್ಞಾನದೊಂದಿಗೆ ತರಬೇತಿ ಪಡೆದಿರುತ್ತಾರೆ. ಅವರ ತರಬೇತಿಯು ಸಾಮಾನ್ಯವಾಗಿ ಮಗುವನ್ನ ಹೆರಿಗೆ ಮಾಡಿಸುವುದರಿಂದ ಹಿಡಿದು ಹೃದಯಾಘಾತದ ಸಂದರ್ಭವನ್ನ ನಿಭಾಯಿಸುವುದನ್ನ ಕಲಿತಿರುತ್ತಾರೆ. ವಿಮಾನದಲ್ಲಿನ ತುರ್ತು ಆಮ್ಲಜನಕದ ಮುಖವಾಡಗಳು ಸಾಮಾನ್ಯವಾಗಿ ಸುಮಾರು 12ರಿಂದ 15 ನಿಮಿಷಗಳ ಕಾಲ ಆಮ್ಲಜನಕವನ್ನ ಪಂಪ್ ಮಾಡಲು ಮಾತ್ರ ಸಜ್ಜುಗೊಂಡಿರುತ್ತವೆ. ಟೇಕ್ ಆಫ್ ಅಥವಾ ಲ್ಯಾಂಡಿಂಗ್ನಲ್ಲಿ ಹೆಚ್ಚಿನ ಕ್ರಾಶ್ಗಳು ಸಂಭವಿಸುತ್ತವೆ. ಸುಮಾರು 80% ವಿಮಾನ ಅಪಘಾತಗಳು ಟೇಕ್ ಆಫ್ ಆದ ಮೊದಲ 3 ನಿಮಿಷಗಳಲ್ಲಿ ಮತ್ತು ವಿಮಾನ ಇಳಿಯುವ ಕೊನೆಯ 8 ನಿಮಿಷಗಳಲ್ಲಿ ಸಂಭವಿಸುತ್ತವೆ ಎಂದು ಸಂಶೋಧನೆ ತೋರಿಸುತ್ತದೆ. ವಿಮಾನವನ್ನ ಬರೀ ಅಲ್ಯೂಮಿನಿಯಂನಿಂದ ಮಾತ್ರ ಮಾಡಿರುವುದಿಲ್ಲ. ಇಂದು ವಿಮಾನ ತಯಾರಕರು ಫೈಬರ್ ಗ್ಲಾಸ್, ಕಾರ್ಬನ್ ಫೈಬರ್, ಬಲವರ್ಧಿತ ಪ್ಲಾಸ್ಟಿಕ್, ಕೆವ್ಲರ್ ಮತ್ತು ಟೈಟಾನಿಯಂ ಅನ್ನ ವಿಮಾನಗಳ ಕಟ್ಟಡದಲ್ಲಿ ಮಿಶ್ರಣ ಮಾಡುತ್ತಾರೆ. ಹೆಚ್ಚಿನ ವಿಮಾನಗಳು ಇನ್ನು ಅಲ್ಯೂಮಿನಿಯಂ ಅನ್ನ ಬಳಸುತ್ತವೆ. ಇದು ಬಲವಾದ ಮತ್ತು ಹಗುರವಾಗಿರುತ್ತದೆ. ತಯಾರಕರು ಟೈಟಾನಿಯಂ ಮತ್ತು ಉಕ್ಕಿನಂತಹ ಇತರ ಲೋಹಗಳನ್ನು ಸಹ ಬಳಸುತ್ತಾರೆ. ಒಂದು ವಿಮಾನ ಸುಮಾರು 30ರಿಂದ 35 ವರ್ಷಗಳ ಕಾಲ ಬಾಳಿಕೆ ಬರುತ್ತದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.